ಚೆನ್ನಾಗ್ ಮಾರ್ಕ್ಸ್ ತೆಗಿಲಿ ಅಂತ ಟ್ಯೂಷನ್ ಕಳ್ಸಿದೀವಿ, ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ, ನಾಚಿಕೆ ಆಗಲ್ವಾ ನಿನ್ಗೆ?
ಹಾಳಾಗ್ ಟಿವಿ ಇದ್ರೆ ಓದಲ್ಲ ಅಂತ ಡಿಶ್ ತಗ್ಸಿದೀನಿ, ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ, ನಾಚಿಕೆ ಆಗಲ್ಲ ನಿನ್ಗೆ?
ಓದಿದೆಲ್ಲ ನೆನ್ಪಿರ್ಲಿ ಅಂತ ದಿನಾ ಬಾದಾಮಿ ತಿನ್ನಿಸ್ತಾ ಇದ್ದೀನಿ, ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ, ನಾಚಿಕೆ ಆಗಲ್ವಾ ನಿನ್ಗೆ?
ಸ್ಕೂಲಲ್ಲಿ ಕಾಂಪಿಟೇಷನ್, ಎಕ್ಸಿಬಿಷನ್, ಆ ಆಕ್ಟಿವಿಟೀಸ್, ಈ activities, pen, paper, book, rubber, colour, ink ಕೇಳಿದಕ್ಕೆಲ್ಲ ದುಡ್ಡು ಕೊಟ್ಟಿದ್ದೀನಿ, ಆದ್ರೂ ಕಡಿಮೆ ಮಾರ್ಕ್ಸ್ ತೆಗ್ದಿದ್ಯಾ, ನಾಚಿಕೆ ಆಗಲ್ಲ ನಿನ್ಗೆ?
ನಾಚಿಕೆ ಬಗ್ಗೆ ನೀವಿಬ್ರು ಮಾತಾಡ್ಬಾರ್ದು. ಟ್ಯೂಷನ್ ಫೀಸ್ ಐನೂರು ರೂಪಾಯಿ ಇದ್ರು ಅಪ್ಪನ ಹತ್ರ ಎಂಟು ರೂಪಾಯಿ ಇಸ್ಕೊಂತಿದ್ದಲ್ಲಮ್ಮ, ಅವಾಗ ನಿಂಗ್ ನಾಚಿಕೆ ಆಗ್ಲಿಲ್ವಾ? ಅಮ್ಮ ಮನೇಲಿ ಸೀರಿಯಲ್ ನೋಡ್ತಾ ಕೆಲ್ಸ ಮಾಡಲ್ಲ ಅಂತ ಡೀಸ್ ತೆಗ್ಸಿ ಅಮ್ಮನ ಹತ್ರ ನಂಗೋಸ್ಕರ ಡೀಸ್ ತೆಗ್ಸ್ದೆ ಅಂತ ಹೇಳ್ದಲ್ಲಪ್ಪ, ಅವಾಗ ನಿಂಗ್ ನಾಚಿಕೆ ಆಗ್ಲಿಲ್ವಾ? ಪೇರೆಂಟ್ಸ್ ಮೀಟಿಂಗ್ ಕಂಬತ್ಸಲಿ ಬರ್ಬೇಕಂತ ಗೊತ್ತಿದ್ರು ಹುಷಾರಿಲ್ಲ ಅಂತ ಸುಳ್ಳೇಳಿ ಚೆನ್ನಾಗ್ ಮದ್ವೆ ಗೊತ್ತಲ್ಲಮ್ಮ, ಅವಾಗ ನಿಂಗ್ ನಾಚಿಕೆ ಆಗ್ಲಿಲ್ವಾ? ನನಗ್ ಟ್ಯೂಷನ್ ಲೇಟ್ ಆಗತ್ತೆ ಅಂತ ಗೊತ್ತಿದ್ರು ಪಕ್ಕದ ಮನೆ ಆಂಟಿ ಕೇಳಿದ ತಕ್ಷಣ ಬಸ್ ಸ್ಟ್ಯಾಂಡ್ ಬಿಟ್ ಬಂದಲ್ಲಪ್ಪ, ಅವಾಗ ನಿಂಗ್ ನಾಚಿಕೆ ಆಗ್ಲಿಲ್ವಾ?
ನಾನ್ ಗಾಡಿ ತೊಳಿಬೇಕು.
ನಾನು ಬಟ್ಟೆ ತೊಳಿಬೇಕು.
ಏನಿಬ್ರು ಹಂಗೆ ಹೋಗ್ತಾ ಇದ್ದೀರಾ? ಮಾಸ್ಕ್ ಕಾರ್ಡ್ ಸೈನ್ ಮಾಡ್ಬಿಟ್ಟು ಹೋಗಿ, ಹಂಗೆ ತಗೊಂಡೋಗ್ ನಂಗ್ ನಾಚಿಕೆ ಆಗತ್ತೆ.
ಹ್ಮ್.